ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ವಿಶ್ವ ಭೂಮಿ ತಾಯಿ ದಿನಾಚರಣೆ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯು ಇಂದು ಡಿ ಸಿ ಕಚೇರಿಯ ಮುಂಭಾಗ ರಸ್ತೆ ಬದಿಯಲ್ಲಿರುವ ಮರಗಳ ಬುಡಕ್ಕೆ ಸಿಮೆಂಟು, ಕಾಂಕ್ರೀಟು ಬ್ಲಾಕ್ ಹಾಗೂ ಡಾಂಬರ್ಗಳ ಮೂಲಕ ಮರಗಳಿಗೆ ಮಳೆ ನೀರು ಹೋಗದ ಹಾಗೆ ಉಸಿರುಗಟ್ಟಿಸುವ ವಾತಾವರಣ ಸೃಷ್ಟಿಸಿರುವುದನ್ನು ಖಂಡಿಸುತ್ತಾ ವಿಶ್ವ ಭೂಮಿ ತಾಯಿ ದಿನವಾದ ಇಂದು ಬಂಧನಕ್ಕೊಳಗಾದ ಮರಗಳನ್ನು ಬಂಧಮುಕ್ತಗೊಳಿಸುವ ಮೂಲಕ ಆಚರಿಸಿದರು. ರೈತ ಸಂಘಟನೆಯ ಕಾರ್ಯಕರ್ತರ ಜೊತೆಗೆ ಪರಿಸರ ಪ್ರೇಮಿಗಳು ಕೈಜೋಡಿಸಿದರು. ಇದೇ ಸಂದರ್ಭದಲ್ಲಿ ರೈತ ಸಂಘಟನೆಯಿಂದ ಸಿದ್ದಲಿಂಗಪುರ ಮೋಹನ್ ಕುಮಾರ್, ವೆಂಕಟೇಶ್, ಸಿದ್ದಲಿಂಗಪುರದ ಯುವಶಕ್ತಿ ಪಡೆಯ ಕಾರ್ತಿಕ್, ಕಿರಣ್, ಶಿವು, ಮಾಲಿಂಗ, ಅಭಿಷೇಕ್, ಶಶಾಂಕ್, ನಾಗೇಂದ್ರ, ಹಿನ್ಕಲ್ ಮೋಹನ್ ಮತ್ತು ಸಂಗಡಿಗರು ಹಾಜರಿದ್ದರು. ಪರಿಸರ ಪ್ರೇಮಿ ಬಳಗದಿಂದ ಶೈಲಜೇಶ್, ಲೀಲಾ ಶಿವಕುಮಾರ್ ಮತ್ತು ಕಾವೇರಮ್ಮನವರು ಉಪಸ್ಥಿತರಿದ್ದರು.
ಬಾ ಶ್ವೇತಾ, ಏ ಬಾ, ಪಾಪನ್ ಕರ್ಕೊಂಡ್ ಬಾ.
ಇವತ್ತು ವಿಶ್ವ ಭೂಮಿ ತಾಯಿ ದಿನಾಚರಣೆ ಆಗಿರೋದ್ರಿಂದ ಈಗ ಮರಗಳನ್ನ ಕಡಿತಿರೋದು ಒಂದ್ ಕಡೆ ಆಗಿದೆ, ಮರಗಳನ್ನ ಕಡಿಯೋದನ್ನ ನಿಲ್ಸೋದು ಒಂದ್ ಕಡೆ ಆಗಿದೆ, ಸಸಿ ನೆಡೋದು ಒಂದ್ ಕಡೆ ಆಗಿದೆ. ಇದೆಲ್ಲರ ಜೊತೆಗೆ ಮರಗಳನ್ನ ಇರೋ ಮರಗಳನ್ನ ಉಳಿಸ್ಕೊಳ್ಳೋದು ನಮ್ ಕೆಲಸ ಆಗುತ್ತೆ, ನಮ್ ಧರ್ಮ ಆಗುತ್ತೆ. ಈಗ ಹಾಲಿ ಮರಗಳೇನಿದಾವೆ ಅದಕ್ಕೆ ಬುಡದವರೆಗೂ ಕಾಂಕ್ರೀಟು, ಕಾಂಕ್ರೀಟ್ ಬ್ಲಾಕ್ಸ್ ಮತ್ತೆ ಟಾರ್ ಹಾಕಿರೋದ್ರಿಂದ ಮಳೆ ಬಂದಾಗ ನೀರು ಹೋಗಲ್ಲ. ಆ ನೀರು ಸಿಕ್ಕಿದ್ರೆ ಏನಾಗುತ್ತೆ, ಕ್ರಮೇಣವಾಗಿ ಇದು ಅದು ಏನೋ ಸತ್ತೋಗುತ್ತೆ, ಒಳಗಡೆಯಿಂದ ಬೇರು ವೀಕ್ ಆಗುತ್ತೆ, ಸತ್ತೋಗುತ್ತೆ. ಸತ್ತೋದಾಗ ಒಂದಿನ ಆಯ್ತು ನೈಸರ್ಗಿಕವಾಗಿ ಬಿದ್ದೋಯ್ತು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಇದು ಮರದ ಕತೆ ಮುಗಿಸ್ಬಿಡ್ತಾರೆ. ಅವಾಗ ನಾವು ಯಾವ ಅರಣ್ಯ ಇಲಾಖೆಯವ್ರನ್ನೂ ಕೇಳಂಗಿಲ್ಲ, ಕಾರ್ಪೊರೇಷನ್ ಕೇಳಂಗಿಲ್ವಲ್ಲ, ವ್ಯವಸ್ಥಿತವಾಗಿ ಕೊಲೆ ಮಾಡ್ಬಿಡ್ತಾರೆ ಮರಗಳನ್ನ. ಅದಕ್ಕೆ ಇವತ್ತು ವಿಶ್ವ ಭೂಮಿ ತಾಯಿ ದಿನಾಚರಣೆ ಆದ್ರಿಂದ ಸಾಂಕೇತಿಕವಾಗಿ ಬಂಧನಕ್ಕೊಳಗಾಗಿರುವ ಮರಗಳನ್ನ ಬಂಧನ ಮುಕ್ತಗೊಳಿಸೋದು ಅಂತ ಹೇಳಿ ಶುರು ಮಾಡಿದ್ವಿ ಅಭಿಯಾನನ. ಈ ಭಾನುವಾರ ಅಲ್ಲ, ಮುಂದಿನ ಭಾನುವಾರದಿಂದ ಪ್ರತಿದಿನ ಬೆಳಗ್ಗೆ ಆರೂವರೆಯಿಂದ ಎಂಟೂವರೆ, ಬೆಳಗ್ಗೆ ಎರಡು ಅವರು ಸಿದ್ಧಾರ್ಥ ಲೇಔಟ್ ಬಡಾವಣೆ ಏನಿದೆ, ಡಿ ಸಿ ಆಫೀಸ್ ಮುಂದೆಯಿಂದ ಶುರು ಮಾಡಿ ಇಡೀ ಬಡಾವಣೆನ ಪ್ರತಿ ವಾರ ಆರೂವರೆಯಿಂದ ಎಂಟೂವರೆವರೆಗೂ ಈ ತರ ಬುಡಗಳನ್ನ ಬಿಡಿಸ್ಕೊಳ್ಳುವಂತ ಕೆಲಸಗಳನ್ನ ಶುರು ಮಾಡ್ತಾ ಇದ್ವಿ.
ಎಲ್ಲರಿಗೂ ನಮಸ್ಕಾರ. ನಾನು ಲೀಲಾ ಶಿವಕುಮಾರ್, ಕ್ಲೀನ್ ಮೈಸೂರು ಫೌಂಡೇಶನ್ ಮತ್ತೆ ಪರಿಸರ ಬಳಗದಲ್ಲಿ ಕೆಲಸ ಮಾಡ್ತೀನಿ. ಆ, ಈ ಟ್ರೀ ಗಾರ್ಡು ಮತ್ತೆ ಇಂಟರ್ಲಾಕ್ನ ಅವೈಜ್ಞಾನಿಕವಾಗಿ ಈಗ ಅವರಿಗೆ ಮಾಹಿತಿ ಇರುತ್ತೋ ಕೊರತೆನೋ ಅಥವಾ ಮಾಹಿತಿ ಇದ್ದು ಈ ತರ ಮಾಡ್ತಾರೋ ಗೊತ್ತಿಲ್ಲ. ತುಂಬಾ ಏನಂದ್ರೆ ಮರದ ಬುಡ ಏನಿದೆಯೋ ಅಲ್ಲಿವರೆಗೂ ಇಂಟರ್ಲಾಕ್ನ ಕ್ಲೋಸ್ ಮಾಡ್ಬಿಡ್ತಾರೆ. ಈ ಬೆಂಗಳೂರಲ್ಲೂ ಅಷ್ಟೇ, ತುಂಬ ಮರಗಳು ಗಾಳಿ ಬಂದಾಗ ಬಿದ್ದೋಗ್ತಾ ಇದೆ. ಸಮಸ್ಯೆ ಏನು ಅಂತಂದ್ರೆ ಇಂಟರ್ಲಾಕ್ನ ಕ್ಲೋಸ್ ಆಗಿ ಸಿಮೆಂಟ್ ಹಾಕಿ ಮೆತ್ಬಿಡ್ತಾರೆ. ಅದಕ್ಕೆ ನೀರು ಹೋಗಲ್ಲ. ನೀರು ಹೋಗದೆ ಇದ್ದಾಗ ಏನಾಗುತ್ತೆ, ಒಳಗಡೆ ಬೇರೆಲ್ಲ ಡ್ರೈ ಆಗ್ತಾ ಬರುತ್ತೆ. ಆ ಡ್ರೈ ಆದಾಗ ಮರ ಒಂದು ಸ್ವಲ್ಪ ಗಾಳಿ ಬಂದ್ರೂ ಬೀಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿನೇ ನಾವು ಒಂದು ಮರ ಸಂರಕ್ಷಣೆ ಅಂತಲೇ ಒಂದು ಗ್ರೂಪ್ ಮಾಡಿಕೊಂಡು ಹಲವಾರು ಮಹಿಳೆಯರು, ಪುರುಷರು ಎಲ್ಲ ಸೇರಿಕೊಂಡು ನಾವು ಟೆರಿಷಿಯನ್ ಕಾಲೇಜಿಂದ up to Bannur road circle ತನಕ ಈ ಕಾರ್ಯಕ್ರಮ ಮಾಡಿದ್ವಿ. ಅದರಲ್ಲಿ ತುಂಬ ಚೆನ್ನಾಗಿ ನಮಗೆ ದಾರಿಲಿ ಹೋಗ್ತಾ ಇರೋರು ಬಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂತ ನಮ್ಮ ಜೊತೆ ಕೈ ಜೋಡಿಸಿದ್ರು. ಕೆಲವು ಸಮಯ ತುಂಬಾನು ಕಷ್ಟಪಟ್ವಿ.
ಮುಖ್ಯವಾಗಿ ಏನು ಅಂದ್ರೆ, ಆ, ಈಗ ಏನು ರೈತ ಸಂಘದವರು ಬಂದು ಈ ಕೆಲಸನ ಇದು ಮಾಡಿದ್ದಾರೆ, ಆ, ಒಂದು ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಿದ್ದಾರೆ. ಈ ಬುಡ ಬುಡಗಳಿಗೆ ಆ, ಏನು ಗಾಳಿ ಹೊದುಕುವಂತ ನೀರು ಹರಿದು ಬರಂಗೆ ವ್ಯವಸ್ಥೆ ಮಾಡಿದ್ದಾರೆ. ಅದು ಇಲ್ಲಿ ಈಗ Siddhartha layout D C office ರೋಡಿಂದ ಸಿದ್ಧಾರ್ಥ ಎಂಟೈರ್ ಸಿದ್ಧಾರ್ಥ ಲೇಔಟ್ನ ಮಾಡಬೇಕು ಮುಂದಿನ ದಿನಗಳಲ್ಲಿ ಅಂತ ಆಯೋಜನೆ ಇದೆ. ಸೊ ನಗರದ ಈ ಬಡಾವಣೆ ನಾಗರಿಕರು ಏನು ಮ, ಸಿದ್ಧಾರ್ಥ ಲೇಔಟ್ ಬಡಾವಣೆ ನಾಗರಿಕರಿದ್ದಾರೆ, ಹಲವು ಸಂಘ ಸಂಸ್ಥೆಗಳಿದೆ ಅಲ್ಲಿ. ಅವರೆಲ್ಲರೂ ಮನಸ್ಸು ಮಾಡಿದ್ರೆ ಅವರವರ ರಸ್ತೆಗಳಲ್ಲಿ ಈ ಮರಗಳಿಗೆ ಮುಕ್ತಿ ಕೊಡಿಸ್ಬೋದು. ಸೊ ದಯವಿಟ್ಟು ಆ, ಸಿದ್ಧಾರ್ಥ ಲೇಔಟ್ ಬಡಾವಣೆಗಳಲ್ಲಿ ಮನವಿ, ಇಲ್ಲಿ ಅಲ್ಲಿನ ನಾಗರಿಕರು, ಸಂಘ ಸಂಸ್ಥೆಗಳು ಏನಿದ್ದೀರಿ, ಜೈನ ಸಮುದಾಯ, ಆ ಥರ ಬೇಕಾದಷ್ಟು ಸಂಘ ಸಂಸ್ಥೆಗಳು, ಬಸವ ಬಳಗ, ಈ ಥರ ಬೇಕಾದಷ್ಟು ಇದ್ದೀರಿ. ನೀವೆಲ್ಲರೂ ಸೇರಿ ನಿಮ್ಮ ನಿಮ್ಮ ರಸ್ತೆಗಳಲ್ಲಿ ಮರಗಳಿಗೆ ಏನು ಉಸಿರು ಕಟ್ತಾ ಇದೆ ಅವುಗಳಿಗೆಲ್ಲ ದಯವಿಟ್ಟು ಬಂದು ಮುಕ್ತಗೊಳಿಸಿ. ನಿಮ್ಮ ಜೊತೆ ರೈತ ಸಂಘ ಮತ್ತು ಮೈ ಮೈಸೂರಿನ ಪರಿಸರ ಸ- ಬಳಗದವರು ಎಲ್ಲರೂ ನಿಮ್ಮ ಜೊತೆಯಲ್ಲಿ ಇದ್ದಾರೆ.